ನೋಡಿ, ಒಳ್ಳೆ ಬೆಂದಿದೆ. ಹಾಗೆ ನೋಡಿ, ಅಡಿಯೆಲ್ಲ ಈ ರೀತಿ ಕರಂಚಿದಾಗೆ ಆಗ್ತದೆ. ಮೊದಲಿಗೆ ಈ ಕ್ಯಾಪ್ಸಿಕಮನ್ನು ಒಂದು ಮುಕ್ಕಾಲು ಬಿಟ್ಟು ಕಾಲಷ್ಟು ಕಟ್ ಮಾಡುವ. ಹೀಗೆ ಕ್ಯಾಪ್ಸಿಕಮ್ ಉಂಟಲ್ಲ, ಅಡಿ ಈ ರೀತಿ ಒಂದೇ ಥರ ಇರುವುದು ತಗೊಳ್ಳಿ. ನೋಡಿ, ಈ ರೆಸಿಪಿ ಮಾಡಬೇಕು ಅಂತ ಕ್ಯಾಪ್ಸಿಕಮ್ ತಂದಿದ್ದೆ. ನೋಡಿ, ಒಂದು ಸರಿ ಇಲ್ಲ. ಇದು ನನ್ನ ಹಸ್ಬೆಂಡ್ ತರಲಿಕ್ಕೆ ಹೇಳಿದ್ದಕ್ಕೆ ತಂದದ್ದು. ನೋಡಿ, ಇದು ಸರಿ ಇಲ್ಲ. ಹಾಗೆಯೇ ಇದು ಸ್ವಲ್ಪ ವಾರ ಇದೆ. ಅದಕ್ಕೆ ನಾನು ನೋಡಿ ಈ ರೀತಿ ಕರೆಕ್ಟಾಗಿದ್ದದನ್ನು ತಗೊಂಡಿದ್ದೇನೆ. ಈ ರೀತಿ ಕರೆಕ್ಟಾಗಿರಬೇಕು. ನಂತರ ಇದರ ಮಧ್ಯದುಂಟಲ್ಲ, ಇದನ್ನು ತೆಗೆಯುವ. ಇದು ನಮಗೆ ಬೇಡ. ಜಾಗ್ರತೆಯಾಗಿ ತೆಗೀರಿ, ಹೊಟ್ಟೆ ಆಗಬಾರ್ದು ಇದು. ಹೀಗೆ. ನೆಕ್ಸ್ಟ್ ಇದೆಲ್ಲ ತೆಗೆದ ನಂತರ ಇದರ ಒಳಗೆ ಉಂಟಲ್ಲ, ಇದು ಕ್ಯಾಪ್ಸಿಕಮ್ ಸಣ್ಣ ಇರೋದ್ರಿಂದ ನಾನಿಲ್ಲಿ ಒಂದು ಮೊಟ್ಟೆ ಹಾಕ್ತಾ ಇದ್ದೇನೆ. ನೀವು ದೊಡ್ಡ ಕ್ಯಾಪ್ಸಿಕಮ್ ತಗೊಂಡ್ರೆ 2 ಮೊಟ್ಟೆ ಹಾಕ್ಕೊಳ್ಳಿ. ನೋಡಿ, ಒಂದೇ ಕರೆಕ್ಟ್ ಆಯಿತು, ಸಣ್ಣದಲ್ವ ಕ್ಯಾಪ್ಸಿಕಮ್. ಈಗ ಇದಕ್ಕೆ ಸಣ್ಣದಾಗಿ ಕಟ್ ಮಾಡಿದ ಸ್ವಲ್ಪ ಈರುಳ್ಳಿ, ಸ್ವಲ್ಪ ಸಾಕು, ನಾನು ಅರ್ಧ ಕಾಲು ಮುಕ್ಕಾಲು ಅಂತ ಹೇಳೋದಿಲ್ಲ, ಸ್ವಲ್ಪ ಹಾಕ್ಕೊಳ್ಳಿ. ನಿಮಗೆ ಅಂದಾಜಿರ್ಬೋದು ಇದರ ಒಳಗೆ ಎಷ್ಟು ಹಿಡಿತದೆ ಅಂತ. ಹಾಗೆ ನಾನು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಕಾಯಿ ಮೆಣಸು ಕೂಡ ಬೇಕಾದರೆ ಹಾಕ್ಬೋದು. ನಾನಿಲ್ಲಿ ಮೆಣಸಿನ ಹುಡಿ ಹಾಕ್ತಾ ಇದ್ದೇನೆ. ಹಾಗೆಯೇ ಸ್ವಲ್ಪ ಅರಶಿನ ಹುಡಿ, ಸ್ವಲ್ಪ ಚಿಟಿಕೆಯಷ್ಟು ಗರಂ ಮಸಾಲ, ರುಚಿಗೆ ತಕ್ಕಷ್ಟು ಉಪ್ಪು, ಇದೆಲ್ಲವನ್ನು ಹಾಕ್ಕೊಂಡು ಈ ರೀತಿ ಮಿಕ್ಸ್ ಮಾಡುವ. ಎಲ್ಲ ಮಿಕ್ಸ್ ಆಗಲಿ. ಎಲ್ಲ ಅಡಿಗೆ ತಿನ್ನೋದಕ್ಕೆ ಮಾತ್ರ ಅಲ್ಲ, ಕೆಲವು ಎಂಜಾಯ್ ಮಾಡುವಾಗ ಒಂದು ಖುಷಿ ಇರಬೇಕು ಅಡಿಗೆ. ಆ ರೀತಿ ಇದೊಂದು ಖುಷಿಗೋಸ್ಕರ ಮಾಡಿ ತಿನ್ನುವಂಥದ್ದು. ಏನಾದರೂ ಸ್ಪೆಷಲಾಗಿ ತಿನ್ನಬೇಕು ಅಂತ ಇದ್ದರೆ, ಸ್ಪೆಷಲಾಗಿ ಮಾಡಬೇಕು ಅಂತ ಇದ್ದರೆ ಇಂಥದ್ದೆಲ್ಲ ಮಾಡಬೇಕು. ನೋಡಿ, ಮಿಕ್ಸ್ ಆಯಿತು. ಈಗ ಮಿಕ್ಸ್ ಎಲ್ಲ ಆದ ನಂತರ ಇದರ ಈ ಮುಚ್ಚಳ ಉಂಟಲ್ಲ, ಇದನ್ನು ಇದಕ್ಕೆ ಮುಚ್ಚುವ. ನಿಮ್ಮದು ಕ್ಯಾಪ್ಸಿಕಮ್ ನೇರ ಇದ್ದರೆ ಅದೇನಾಗುವುದಿಲ್ಲ ಅಂತ ನಿಮಗೆ ಧೈರ್ಯ ಇದ್ದರೆ ಇದಕ್ಕೆ ಎಂತ ಬೇಕು ಅಂತ ಇಲ್ಲ. ಇಲ್ಲದಿದ್ದರೆ ಒಂದು ಕಡ್ಡಿ ತಗೊಳ್ಳಿ, ತಂದೂರಿ ಸ್ಟಿಕ್ ಎಲ್ಲ ಇರ್ತದಲ್ಲ, ಅದನ್ನು ತಗೊಳ್ಳಿ. ಈ ರೀತಿ ಚುಚ್ಚಿಬಿಡಿ, ಈ ರೀತಿ ಚುಚ್ಚಿಬಿಡಿ. ಕ್ಯಾಪ್ ಗಟ್ಟಿಯಾಗಿ ನಿಲ್ಲಬೇಕು ಅಂತ ಇದ್ದರೆ.
ಒಂದು ತವ ಬಿಸಿ ಆಗಲಿಕ್ಕೆ ಇಡಿ. ಅದಕ್ಕೆ ಸ್ವಲ್ಪ ಒಂದು ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ಳಿ. ಎಣ್ಣೆ ಹಾಕಿ ಸ್ವಲ್ಪ ಸ್ಪ್ರೆಡ್ ಮಾಡುವ. ಒಂದೆಲ್ಲ ಕ್ಯಾಪ್ಸಿಕಮ್, ನಿಮಗೆ ಎಷ್ಟು ಬೇಕು ಅಷ್ಟು ಇಡ್ಬೋದು. ಈಗ ಇದರ ಮಧ್ಯದಲ್ಲಿ ಇದನ್ನು ಕ್ಯಾಪ್ಸಿಕಮನ್ನು ಇಡುವ. ಅದಕ್ಕೆ ಹೇಳಿದ್ದು ನೋಡಿ, ಈ ರೀತಿ ನೇರ ನಿಲ್ಲಬೇಕು ಅಂತ. ನೇರ ನಿಂತರೆ ಒಳ್ಳೆಯದು. ನೋಡಿ ನೋಡಿ ನೋಡಿ, ಶೇಕ್ ಆಗುದು ನೋಡಿ. ಈಗ ಇದರ ಮೇಲಿಂದ ಸ್ವಲ್ಪ ಈ ರೀತಿ ಉಪ್ಪು, ಹಾಗೆಯೇ ಸ್ವಲ್ಪ ಮೆಣಸಿನ ಹುಡಿ ಸೇರಿಸಿ ಒಂದು ಯಾವುದಾದ್ರೂ ಒಂದು ಪಾತ್ರೆಯನ್ನು ಹೀಗೆ ಮುಚ್ಚಿಡುವ ಬೇಯಲಿಕ್ಕೆ. ನೋಡಿ, ನಾನು ಇದನ್ನು ಇಟ್ಟಿದ್ದೇನೆ, ನಿಮ್ಮ ಹತ್ರ ಯಾವುದು ಉಂಟು ಅದನ್ನು ಇಡಿ. ಹಾಗೆಯೇ ಲೋ ಫ್ಲೇಮಲ್ಲಿ ಒಂದು 5 ನಿಮಿಷ ಇರಲಿ. ಸಣ್ಣ ಕ್ಯಾಪ್ಸಿಕಮ್ ಆದರೆ 5 ನಿಮಿಷ, 3-4 ನಿಮಿಷ ಸಾಕು ಒಂದು ಮೊಟ್ಟೆ ಸಣ್ಣ ಕ್ಯಾಪ್ಸಿಕಮ್ ಆದರೆ. ದೊಡ್ಡ ಆದರೆ ಒಂದು 5-6 ನಿಮಿಷ ಇಡಿ. ಉಪ್ಪೆಲ್ಲ ಸ್ಪ್ರಿಂಕಲ್ ಮಾಡಿರ್ತೇವಲ್ಲ, ಅದು ಪಟ ಪಟ ಸಿಡಿತಿರ್ತದೆ. ಸಡನ್ನಾಗಿ ಬಾಯಿ ಓಪನ್ ಮಾಡಿ ತೆಗಿಬೇಡಿ ಬೆಂದಿದ ಅಂತ ನೋಡಲಿಕ್ಕೆ. ಒಮ್ಮೆ ಚೆಕ್ ಮಾಡಿ ಮಧ್ಯದಲ್ಲಿ ಬೆಂದಿದ ಅಂತ. ಇನ್ನು ಆಯಿಲಲ್ಲಿ ಬೇಡ ಅಂತಿರುವವರು ಹಬೆಯಲ್ಲಿ ಕೂಡ ಬೇಯಿಸ್ಬೋದು. ಅಂದರೆ ಕಾವಲಿ ಮೇಲೆ ನೀರು, ಒಂದು ಸಣ್ಣ ಪ್ಯಾನಲ್ಲಿ ನೀರು ಹಾಕಿ ಅದರ ಮೇಲೆ ಪ್ಲೇಟ್ ಇಟ್ಟು ನಾವು ಬೇಯಿಸ್ತೇವಲ್ಲ, ಆ ರೀತಿ ಕೂಡ ಬೇಯಿಸ್ಬೋದು. ಈ ರೀತಿ ಎಣ್ಣೆಯಲ್ಲೇ ಬೇಯಿಸಬೇಕು ಅಂತ ಇಲ್ಲ. ಪಟ ಪಟ ಆಗ್ತಿರ್ತದೆ ನೋಡಿ, ಪಟ ಪಟ ಸೌಂಡ್ ಎಲ್ಲ ನಿಲ್ಲಬೇಕು, ಅದು ಉಪ್ಪಿದೆಲ್ಲ ಸಿಡಿಯುವುದೆಲ್ಲ. ಆನಂತರ ಬೆಂದಿದ ಅಂತ ಒಮ್ಮೆ ಮಧ್ಯದಲ್ಲಿ ಚೆಕ್ ಮಾಡಬೇಕು. ನೋಡಿ, ನಾನು 2 ಸಲ ಚೆಕ್ ಮಾಡಿದೆ. ನೋಡಿ, ಹೀಗೆ ಬೆಂದಿದ್ರೆ ಉಂಟಲ್ಲ, ಹೀಗೆ ನೋಡಿ, ಹೀಗೆ ಓಪನ್ ಆಗಿರ್ತದೆ ನೋಡಿ ಹೀಗೆ. ಈಗ ಇದು ಬೆಂದಿದೆ ನೋಡಿ, ಒಳಗಿದೆಲ್ಲ ಈ ರೀತಿ ಮೇಲೆ ಬರ್ತದೆ. ಅದಕ್ಕೆ ಇದು ಹಾಕಿದರೆ ಒಳ್ಳೆಯದು, ಹಾಕದಿದ್ರೆ ಒಂದು ವೇಳೆ ಇದು ಬಿದ್ದರೆ ಇದು ಬೇಯುವಾಗ ಅದಕ್ಕೆ. ಈಗ ಇದಾಯಿತು, ಗ್ಯಾಸನ್ನು ಆಫ್ ಮಾಡುವ. ಎಣ್ಣೆ ಏನು ಅಷ್ಟು ಡ್ರೈ ಆಗುದಿಲ್ಲ, ಎಣ್ಣೆ ಇದ್ದಷ್ಟೇ ಇರ್ತದೆ. ಲೋ ಫ್ಲೇಮಲ್ಲಿಟ್ಟು ಬೇಯಿಸಿದಲ್ಲ. ನಾನು ಈಗ ಇದು ಹೈಯಲ್ಲಿಟ್ಟೆ ಸ್ವಲ್ಪ, ಉಪ್ಪಿನ ಸೌಂಡ್ ಎಲ್ಲ ನಿಂತ ಮೇಲೆ ಈಗ ಆಫ್ ಮಾಡ್ತೇನೆ. ವಾವ್, ವಾ, ನೋಡಿ ಒಳ್ಳೆ ಬೆಂದಿದೆ, ಹಾಗೆಯೇ ಫ್ಲಫಿಯಾಗಿ ಬಂದಿದೆ. ಈಗ ಇದನ್ನು ಕಟ್ ಮಾಡುವ. ಫ್ರೈ ಆಗುವಾಗ ಫ್ರೈ ಆಗುವಾಗ ಆಗುವಾಗ ನೋಡಿ ಅಡಿಯೆಲ್ಲ ಈ ರೀತಿ ಕರಂಚಿದಾಗೆ ಆಗ್ತದೆ.
ಟೇಸ್ಟ್ ಮಾಡುವ ನೋಡಿ, ಟೇಸ್ಟ್ ಮಾಡುವ ಅಲ್ಲ. ಬಿಸಿ ಇದೆ ತುಂಬ. ಇದು ಕಂಚಿದು ಇನ್ನೂ ಒಳ್ಳೆಯದಾಗ್ತದೆ. ಬಿಸಿ. ಕ್ಯಾಪ್ಸಿಕಮ್ ತುಂಬ ದಪ್ಪ ಅಲ್ವಾ, ಅದರೊಳಗೆ ಹಿಂಗೊಟ್ಟೆ ಬೇಯುದು, ತುಂಬ ಬಿಸಿ ಇರ್ತದೆ. ಒಂದು ಹೇಳ್ತೇನೆ, ನಾನಂತೂ ಈ ರೀತಿ ಹೊಸ ಹೊಸತು ಮಾಡ್ತಾ ಇರ್ತೇನೆ, ತಿಂತಾ ಇರ್ತೇನೆ.